ಇತ್ತೀಚೆಗೆ ಮಂಗಳೂರು ನಗರದಲ್ಲಿ ಕಟ್ಟಡ ಕಾಮಗಾರಿ ಸ್ಥಳದಲ್ಲಿ ತಡೆಗೋಡೆ ಕುಸಿತವಾಗಿ ಕಾರ್ಮಿಕರು ಮಣ್ಣಿನಡಿ ಸಿಲುಕಿದ ಘಟನೆ ನಡೆದಿತ್ತು. ಇದಾದ ಬಳಿಕ ಕಳೆದೊಂದು ವಾರದಿಂದ ನಿರಂತರವಾಗಿ ಸುರಿದ ಮಳೆಯಿಂದ ಜಿಲ್ಲೆಯ ಹಲವೆಡೆ ಗುಡ್ಡಗಳು ಕುಸಿತವಾದ ಘಟನೆ ನಡೆದಿದೆ. ಆದರೆ ಇದೀಗ ನಗರದ ಹೃದಯ ಭಾಗದಲ್ಲಿ ಅರ್ಧಕ್ಕೆ ನಿಂತ ಕಾಮಗಾರಿಯಿಂದ ತಡೆಗೋಡೆ ಕುಸಿತವಾಗುವ ಆತಂಕ ಎದುರಾಗಿದೆ. ಮಂಗಳೂರಿನ ಹಂಪನಕಟ್ಟೆಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಿರ್ಮಾಣವಾಗುತ್ತಿರುವ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಇಂತಹ ಆತಂಕ ಸೃಷ್ಟಿಸಿದೆ. ಕಳೆದ ಹಲವು ವರ್ಷಗಳಿಂದ ಕುಂಟುತ್ತಾ ಸಾಗಿರುವ ಈ ಕಾಮಗಾರಿ ವರ್ಷಗಳು ಕಳೆದರೂ ಪಿಲ್ಲರ್ ಹಂತದಲ್ಲಿಯೇ ನಿಂತು ಹೋಗಿದೆ. ಕಟ್ಟಡ ನಿರ್ಮಾಣಕ್ಕೆ ತೆರೆದಿರುವ ಭಾರೀ ಗುಂಡಿಯಿಂದಾಗಿ ಇಲ್ಲಿ ಪ್ರತಿ ವರ್ಷ ತಡೆಗೋಡೆ ಕುಸಿತವಾಗುತ್ತಿದ್ದು, ತಾತ್ಕಾಲಿಕವಾಗಿ ಮರಳು ಚೀಲ ಇಟ್ಟು ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಆದರೆ ಇದೀಗ ಜಡಿ ಮಳೆಯ ಕಾರಣದಿಂದ ಇಲ್ಲಿ ಮತ್ತೆ ತಡೆಗೋಡೆಯ ಮಣ್ಣು ಕುಸಿಯಲು ಆರಂಭವಾಗಿದೆ. ಹಂಪನಕಟ್ಟೆಯಿಂದ ಕೆಎಸ್ ರಾವ್ ರಸ್ತೆಯನ್ನ ಸಂಪರ್ಕಿಸುವ ಬಹುತೇಕ ಪಾದಾಚಾರಿಗಳು ಇದೇ ಸ್ಥಳದಲ್ಲಿ ಓಡಾಡುತ್ತಿದ್ದಾರೆ. ಕಾಟಾಚಾರಕ್ಕೆ ಇಲ್ಲಿ ಎಚ್ಚರಿಕೆಯ ಫಲಕ ಹಾಕಲಾಗಿತ್ತೆಯಾದರೂ ಜನರ ಓಡಾಟ ಮಾತ್ರ ನಿಂತಿಲ್ಲ. ಇಷ್ಟೇ ಅಲ್ಲದೆ ಕಾಮಗಾರಿ ಸ್ಥಳದಲ್ಲಿ ಕುಸಿತವಾಗುತ್ತಿರುವ ಕಾರಣ ಪಕ್ಕದಲ್ಲೇ ಇರುವ ಹಳೆ ಕಟ್ಟಡಗಳು ಕೂಡ ಅಪಾಯದ ಅಂಚಿಗೆ ಬಂದು ನಿಂತಿದೆ. ಹೀಗಾಗಿ ಅಧಿಕಾರಿಗಳು ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಸ್ಥಳೀಯ ಉದ್ಯಮಿಗಳು ಆಗ್ರಹಿಸಿದ್ದಾರೆ.
ಕೆ ಎಸ್ ರಾವ್ ರೋಡಿದ್ದು ಓಲ್ಡ್ ಬಸ್ ಸ್ಟ್ಯಾಂಡಿದ್ದು ಕೆಲಸ ಶುರು ಮಾಡಿ ಆಲ್ಮೋಸ್ಟ್ ಈಗ ಎರಡು ಎರಡೂವರೆ ವರ್ಷ ಆಯಿತು. ಹೊಸ ಗುತ್ತಿಗೆದಾರರಿಗೆ ಅವರು ಕೊಟ್ಟಿದ್ದಾರೆ. ಆದರೆ ಕೆಲಸದಲ್ಲಿ ಏನು ಪ್ರೋಗ್ರೆಸ್ ಏನಿಲ್ಲ. ಅವರು ಒಂದು ಸಾಧಾರಣ ಒಂದು ಸಾಧಾರಣ ಎಪ್ಪತ್ತು ಫೀಟ್ ತನಕ ಅವರು ಅಗೆದು ಆ ಮಣ್ಣನ್ನು ತೆಗೆದು ಸಾಗಿಸಿ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದರು. ಹೋದ ಎರಡು ವರ್ಷ ಮುಂಚೆದ್ದು ಮಳೆಯಲ್ಲಿ ಸ್ವಲ್ಪ ಗುಡ್ ಸ್ವಲ್ಪ ಸೈಡಿಗೆ ಜರಿದ ಕಾರಣ ನಾವು ಹೇಳಿಕೊಂಡು ಅವರು ಮತ್ತೆಲ್ಲ ಕಾಂಕ್ರೀಟ್ ವಾಲೆಲ್ಲ ಹಾಕಿದರು. ಈಗ ಎರಡು ಸೈಡಿಗೆ ವಾಲ್ ಹಾಕಿದ್ದಾರೆ. ಈಗ ಮೂರನೇ side wall, Sheesh Mahal side wall ಇನ್ನೂ ಹಾಕಲಿಲ್ಲ. ಆದರೆ ಅಲ್ಲಿ ರಿಸ್ಕ್ ತುಂಬ ಉಂಟು. ಅಥಾರಿಟೀಸ್ನವರಿಗೆ ನಾವು ಹೇಳಿದರೆ ಅವರೇನು ಅದಕ್ಕೆ ಕಾಳಜಿ ತಗೊಳ್ತಾ ಇಲ್ಲ. ಅವರಿಗೆ ಪ್ರಜೆಗಳದ್ದು ಏನು, ನನ್ನ ಪ್ರಕಾರ ಮಂಗಳೂರಿನ ಯಾವ ಅಥಾರಿಟಿ ಅವರಿಗೆ ಪ್ರಜೆಗಳದ್ದು ಕಾಳಜಿ ಇಲ್ಲ ಅಂತೇಳಿ ಕಾಣ್ತಾ ಉಂಟು ನಮಗೆ. ನಮ್ಮ ಅಡ್ಮಿನಿಸ್ಟ್ರೇಟಿವ್ ಫ್ರಮ್ ಸಿಟಿ ಕಾರ್ಪೊರೇಷನ್ ಆಗಲಿ, ಫ್ರಮ್ the D C ಆಗಲಿ, ಫ್ರಮ್ the police ಆಗಲಿ, ಡೇ ಬೈ ಡೇ ಕುಸಿತಾ ಉಂಟು. ಇದಕ್ಕೆ ಯಾರು ಹೊಣೆಗಾರರು ಅಂತೇಳಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಪ್ರಜೆಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು. ಈಗ ಇದ್ದ ಸ್ಥಿ ಸ್ಟೇಟ್ನಲ್ಲಿ ಪಕ್ಕನೆ ಅವರು ಫೌಂಡೇಶನ್ ಹಾಕಿದ್ದಾರೆ, ಕೆಲಸ ಶುರು ಮಾಡಿದ್ದಾರೆ ಅಂತೇಳಿ ಇದ್ದರೂ ಕೂಡ ಈಗಿನ ಮಟ್ಟಿಗೆ ಅಲ್ಲಿ ಮಣ್ಣನ್ನು ಫಿಲ್ ಮಾಡಿ ಮತ್ತೆ ಅದನ್ನು ಬೇಕಾದರೆ ಕ್ಲಿಯರೆನ್ಸ್ ಆದಮೇಲೆ ಮಣ್ಣನ್ನು ತೆಗೆದು ಪುನಃ ಕೆಲಸ ಸ್ಟಾರ್ಟ್ ಮಾಡ್ಬೋದು ಅವರು. ಬಟ್ ಈಗಿನ ಸೇಫ್ಟಿಗೆ ಅವರು ಎಲ್ಲ ಇಲ್ಲಿಂದ ತಗೊಂಡೋದ ಮಣ್ಣನ್ನು ವಾಪಸ್ ಇಲ್ಲಿ ಹಾಕಿಸಿದರೆ ಅದಕ್ಕೆ ನಂಗೆ ಕಾಣ್ತದೆ ಒಂದು ಜಸ್ಟಿಫಿಕೇಷನ್ ಸಿಗ್ತದೆ.